ಎಲ್ಲ ಸಮಸ್ಯೆಗಳ ಮೇಲೆ ನಮ್ಮ ವೈ ನಾಗರಾಜ್ ಅವರು ಮತ್ತು ನಾಗ ನಮ್ಮ ಆ, ರಾಜುರವರು ಬಹಳಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾರೆ. ಜೊತೆಗೆ ಸಿದ್ದು ಹಿರೇಮಠರವರು ಕೂಡ ತಮ್ಮ ಟಿವಿ ಮೂಲಕ, ಗವಿ ಗವಿ ಟಿವಿ ಮೂಲಕ ನಮ್ಮ ಆ, ನಮ್ಮ ಸ್ನೇಹಿತರಾಗಿದ್ದ ಬ್ರಹ್ಮಾನಂದ್ ಅವರು, ಇವರೆಲ್ಲರೂ ಸೇರಿಕೊಂಡು ಬಹಳಷ್ಟು ಜನ, ನಮ್ಮ ಮಂಜುನಾಥ ಆ, ಡೊಳ್ಳಿನವರು ಇರ್ಬೋದು, ಬಹಳಷ್ಟು ಕ್ರಿಯಾಶೀಲರಾಗಿ ಆ, ಬಂಡವಾಳವರು ಬಂಡವಾಳವರು ಇರ್ಬೋದು, ಎಲ್ಲರೂ ಸೇರಿ ಕ್ರಿಯಾಶೀಲವಾಗಿ ಈ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಶಕ್ತಿಯನ್ನು ತುಂಬುವಂತ ಸದಸ್ಯರು ಕೂಡ ಇವತ್ತು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಮುಂಬರುವ ದಿನಗಳ ದಿನಗಳಲ್ಲಿ ನಮ್ಮ ಕೆ ಡಬ್ಲ್ಯೂ ಜೆ ರಾಜ್ಯ ಘಟಕದ ಮೂಲಕ ಅವರಿಗೆಲ್ಲರಿಗೂ ಕೂಡ ಪ್ರಶಸ್ತಿಗಳು ದೊರಕಲಿ ಅಂತ ಹೇಳಿ ಆಶಿಸು ಮಾ- ಆಶಿಸುತ್ತಾ ಈ ಒಂದು ಸಂದರ್ಭದಲ್ಲಿ ನಾವು ವೈ ನಾಗರಾಜ್ ಅವರನ್ನು ನಾವು ನೀವೆಲ್ಲರೂ ಕೂಡಿ ಅತ್ಯಂತ ಅಭಿಮಾನದ ಪೂರ್ವಕವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಘಟನೆ ಮೂಲಕ ಸನ್ಮಾನ ಮಾಡ್ತಾ ಇದ್ದೇವೆ. ಸಾದಿಕ್ ಅಲಿ ಅವರು ಬರಬೇಕಾಗಿತ್ತು, ಹರೀಶ್ ಅವರು ಕೂಡ ಬರಬೇಕಾಗಿತ್ತು. ಅವರು ಪದನಿಮಿತ್ತ ಬಹಳಷ್ಟು ಕೆಲಸ ಕಾರ್ಯಗಳ ಮೂಲಕ ಅವರು ಬರ ಬರಲಾಗಿಲ್ಲ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಕೂಡಿ ಪ್ರೀತಿಯ ನಮ್ಮ ನಾಗರಾಜರವರಿಗೆ ಅಭಿಮಾನದಿಂದ ಈ ಒಂದು ಕೆ ಡಬ್ಲ್ಯೂ ಜೆ ಮೂಲಕ ಸನ್ಮಾನ ಮಾಡುವ ಒಂದು ಸಮಾರಂಭವನ್ನು ಆಯೋಜಿಸಿರ್ತಕ್ಕಂಥ ನಮ್ಮ ಕೆ ಡಬ್ಲ್ಯೂ ಜೆ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ವಂದಿಸು ವಂದಿಸು ವಂದಿಸೋದ್ರ ಮೂಲಕ ನಾನು
ಸುದ್ದಿ. ಯಾಕಂದ್ರೆ ಇಡೀ ಇಡೀ ರಾಜ್ಯಕ್ಕೆ ಸಿಕ್ಕಿದ್ದ ಆರು ಮಂದಿ, ಆರು ಮಂದಿ ನಮ್ಮ ಕೊಪ್ಪಳದಾಗ ಬಂದು ತಗೊಂಬಂದಾನಂದ್ರೆ ಅದು ನಮ್ಗೆಲ್ಲರಿಗೆ ಬಂದಂಥ ಪ್ರಶಸ್ತಿ ಅಂತ ಹೇಳಿ ಇವತ್ತೆಲ್ಲ ನಾವು ಖುಷಿ ಪಡ್ಬೇಕಾಗಿದೆ. ಸಂಘದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡುತ್ತಾ ಮತ್ತು ತನ್ನ ವೈಯಕ್ತಿಕ ವೃತ್ತಿಯಲ್ಲಿ ತನ್ನ ಜೀವನ ಮಾಡುತ್ತಾ ಎಲ್ಲದಲ್ಲಿ ಓಡಾಡುವಂಥ ನಮ್ಮ ನಾಗರಾಜ್ ಅವರು ನನಗೆ ಎಡಗೈ ನಾನಾದ್ರೆ ಅದು ಬಲಗೈ. ಎಲ್ಲ ಸಂಘಟನೆ ಕೆಲಸ ಮಾಡ್ಬೇಕಾದ್ರೆ ಬಲಗೈ ಎಷ್ಟು ಇಂಪಾರ್ಟೆಂಟು, ಎಡಗೈನೂ ಅಷ್ಟೇ ಇಂಪಾರ್ಟೆಂಟು. ಮತ್ತು ಎಲ್ಲರೂ ಸೇರಿ ಒಂದು ಸಂಘಟನೆ ಕೆಲಸ ಮಾಡ್ಕೊಂಡು ನಿಮ್ಮೆಲ್ಲರೂ ಸಹಕಾರ ಇರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಬರ್ರಿ, ಎಲ್ಲರೂ ಬರ್ರಿ.
ಅವ್ರಿಗೆ ರಾಜ್ಯ ಪ್ರಶಸ್ತಿ ಯಾವ ವರ್ಷ ಬಂದಿತ್ತು?
ಸಾಕು, ನಮ್ಗೆ ಇಷ್ಟ ಸಂತೋಷ.
ಬರಪ್ಪ ಅಂತ ಐತಲ್ಲ.
ಇಲ್ಲ.
ಅವ್ರು ಹೋಗ್ಬಿಡಪ್ಪ, ಒಂಚೂರು ತೆಗಿ ಹಂಗ.
ಇಬ್ರು ಬರ್ರಿ, ಬರ್ರಿ, ಇಬ್ರು ಬರ್ರಿ.
ಇಲ್ಲ.
ಬರ್ರಿ, ನೀವು ಬರ್ರಿ.
ಸುದ್ದಿ. ಯಾಕಂದ್ರೆ ಇಡೀ ಇಡೀ ರಾಜ್ಯಕ್ಕೆ ಸಿಕ್ಕಿದ್ದ ಆರು ಮಂದಿ, ಆರು ಮಂದಿ ನಮ್ಮ ಕೊಪ್ಪಳದಾಗ ಬಂದು ತಗೊಂಬಂದಾನಂದ್ರೆ ಅದು ನಮ್ಗೆಲ್ಲರಿಗೆ ಬಂದಂಥ ಪ್ರಶಸ್ತಿ ಅಂತ ಹೇಳಿ ಇವತ್ತೆಲ್ಲ ನಾವು ಖುಷಿ ಪಡ್ಬೇಕಾಗಿದೆ. ಸಂಘದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡುತ್ತಾ ಮತ್ತು ತನ್ನ ವೈಯಕ್ತಿಕ ವೃತ್ತಿಯಲ್ಲಿ ತನ್ನ ಜೀವನ ಮಾಡುತ್ತಾ ಎಲ್ಲದಲ್ಲಿ ಓಡಾಡುವಂಥ ನಮ್ಮ ನಾಗರಾಜ್ ಅವರು ನನಗೆ ಎಡಗೈ ನಾನಾದ್ರೆ ಅದು ಬಲಗೈ. ಎಲ್ಲ ಸಂಘಟನೆ ಕೆಲಸ ಮಾಡ್ಬೇಕಾದ್ರೆ ಬಲಗೈ ಎಷ್ಟು ಇಂಪಾರ್ಟೆಂಟು, ಎಡಗೈನೂ ಅಷ್ಟೇ ಇಂಪಾರ್ಟೆಂಟು. ಮತ್ತು ಎಲ್ಲರೂ ಸೇರಿ ಒಂದು ಸಂಘಟನೆ ಕೆಲಸ ಮಾಡ್ಕೊಂಡು ನಿಮ್ಮೆಲ್ಲರೂ ಸಹಕಾರ ಇರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಬರ್ರಿ, ಎಲ್ಲರೂ ಬರ್ರಿ.
ಅವ್ರಿಗೆ ರಾಜ್ಯ ಪ್ರಶಸ್ತಿ ಯಾವ ವರ್ಷ ಬಂದಿತ್ತು?
ಸಾಕು, ನಮ್ಗೆ ಇಷ್ಟ ಸಂತೋಷ.
ಬರಪ್ಪ ಅಂತ ಐತಲ್ಲ.
ಇಲ್ಲ.
ಅವ್ರು ಹೋಗ್ಬಿಡಪ್ಪ, ಒಂಚೂರು ತೆಗಿ ಹಂಗ.
ಇಬ್ರು ಬರ್ರಿ, ಬರ್ರಿ, ಇಬ್ರು ಬರ್ರಿ.
ಇಲ್ಲ.
ಎಲ್ಲರೂ
ಬರ್ರಿ.
ಬರ್ರಿ, ನೀವು ಬರ್ರಿ.
ಕಾರಣಾಂತರಗಳಿಂದ ಅದು ಬೇರೆ ರಾಜ್ಯಕ್ಕೆ ಹೋಗಿದೆ. ಅಂಥ ಸ್ಥಳದಲ್ಲಿ ಇವತ್ತು ಪ್ರಶಸ್ತಿ ಪುರಸ್ಕೃತನಾಗಿ ಇವತ್ತು ಪ್ರಶಸ್ತಿ ಸ್ವೀಕರಿಸೋದು ತುಂಬ ಖುಷಿ ಆಗ್ತದೆ. ಅದ್ರ ಜೊತೆಗೆ ಏನಂತಂದರೆ, ಇದು ಕೇವಲ ನನಗೆ ವೈಯಕ್ತಿಕವಾಗಿ ಸನ್ಮಾನ ಪ್ರಶಸ್ತಿ ಬಂದಂತಲ್ಲ, ಇದು ನಮ್ಮ ಕೊಪ್ಪಳದ ಜಿಲ್ಲಾ ಘಟಕಕ್ಕೆ ಬಂದಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂತಂದರೆ ನಾವು ಈಗೇನು ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡೋದಕ್ಕೆ ಭಾಳಷ್ಟು ಇಲ್ಲಿನ ಸದಸ್ಯರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಇವತ್ತು ಏನಂದ್ರೆ ಅಣ್ಣ ತಮ್ಮಂದಿರಂತೆ, ಸಹೋದರರಂತೆ ಭಾಳಷ್ಟು ಸಾಥ್ ಕೊಟ್ಟಿದ್ದೀರಾ. ಸುದ್ದಿ ಈ ರೀತಿ ಮಾಡಿರಿ, ಇಲ್ಲ ಸುದ್ದಿ ಈ ರೀತಿ ಮಾಡಿರಿ, ಚೆನ್ನಾಗಿರುತ್ತೆ, ನಿಮ್ಮ ಸುದ್ದಿ ಚೆನ್ನಾಗಿ ಬರುತ್ತೆ ಅಂತ ಭಾಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾರೂ ರೆಕಮೆಂಡಿಂದ ನಾನು ಪ್ರಶಸ್ತಿ ಬಂದಿಲ್ಲ. ಅರ್ಜಿ ಕರೆದಿದ್ದರು. ಅರ್ಜಿ ಕರೆದ ಸಂದರ್ಭದಲ್ಲಿ ನಾನು ಸ್ವತಃ ಏನಂದರೆ ಅರ್ಜಿ ಹಾಕಿದ್ದೆ. ಅರ್ಜಿ ಕ ಹಾಕಿ ನನ್ನ ಏನು ನಾನು ಸುದ್ದಿ ಮಾಡಿದ್ದೆ, ಸುದ್ದಿಯನ್ನು ಕ್ಲಿಪ್ಗಳನ್ನು ಸಿ ಡಿ ಮಾಡಿ ಅವರಿಗೆ ಕಳಿಸ್ಕೊಟ್ಟಿದ್ದೆ. ಅದನ್ನು ನೋಡಿ ಅಲ್ಲಿ ಆಯ್ಕೆ ಸಮಿತಿ ಆಯ್ಕೆ ಮಾಡಿದೆ. ಅದು ನನಗೆ ಭಾಳ ಖುಷಿ. ಯಾಕಂತಂದರೆ ಹಿಂದಿನ ದಿನಗಳಲ್ಲಿ ನೋಡ್ತಾ ಇರ್ತೀವಿ ಬೇರೆ ಅಂದರೆ ದತ್ತಿ ನಮ್ಮ ಸಂಘದಿಂದ ಕೊಡುವಂಥ ದತ್ತಿ ಪ್ರಶಸ್ತಿ, ನಮ್ಮ ಸರ್ಕಾರದಿಂದ ಕೊಡುವಂಥ ಪ್ರಶಸ್ತಿ ಮತ್ತು ಈಗಿನ ಕಾಸರಗೋಡು ಪ್ರಶಸ್ತಿಗಳು ಭಾಳಷ್ಟು ಒಂಥರದ ಈಗೇನಂದರೆ ಮಹತ್ವ ಇರುತ್ತೆ. ಯಾಕಂದ್ರೆ ಅವರು ಪ್ರಶಸ್ತಿ ಕೊಡ್ತಾರೆ, ಆಯ್ಕೆ ಮಾಡಿರ್ತಾರೆ ಮತ್ತು ಬಹುಮಾನ ಸೂಕ್ತವಾದಂಥ ಬಹುಮಾನ ಕೊಡ್ತಾರೆ ಮತ್ತು ಅದಕ್ಕೆ ಅದು ಪ್ರಶಸ್ತಿ ಅದು ಮೌಲ್ಯ ಇರುತ್ತೆ. ಈ ಕೆಲವೊಂದಿಷ್ಟು ಬೇರೆ ಬೇರೆ ಸಂಘಟನೆ ನೋಡ್ತಾ ಇರ್ಬೋದು, ಪ್ರಶಸ್ತಿ ಕೊಡ್ತಾರೆ, ಒಂಥರ ದುಡ್ಡಿಗೆ ಮಾರ್ಕೊಡ್ತಾರೆ ಪ್ರಶಸ್ತಿ, ಅದಕ್ಕೆ ಬೆಲೆ ಇರಲ್ಲ. ಆದರೆ ಈಗ ಏನು ಮತ್ತು ನಾನು ಅರ್ಜಿ ಹಾಕಿದ್ದೆ, ಅರ್ಜಿ ಹಾಕಿ ಅದನ್ನು ಆಯ್ಕೆ ಮಾಡಿದ್ರೆ ಭಾಳಷ್ಟು ಖುಷಿ ತಂದಿದೆ, ಒಂದು ಅರ್ಹವಂಥ ಪ್ರಶಸ್ತಿ ಸಿಕ್ಕಿದ್ದು ನಾನು ಕೂಡ ಇದನ್ನಿಸುತ್ತೆ. ಅದ್ರ ಜೊತೆಗೆ ಏನಂದರೆ ಭಾಳಷ್ಟು ನನ್ನ ಜೊತೆ ಇರೋಂಥವ್ರು ಕೂಡ ಭಾಳಷ್ಟು ಸುದ್ದಿಗಳನ್ನು ಮಾಡಿ ಪ್ರಶಸ್ತಿ ಸ್ವೀಕರಿಸುವಂಥ ಅರ್ಹತೆಯನ್ನು ಹೊಂದಿದ್ದಾರೆ. ಯಾಕಂದ್ರೆ ರಾಜೇಶ್ ಸರ್ ಕೂಡ ನಾನು ಭಾಳ ನೋಡ್ತೀನಿ, ನನಗಿಂತ ಅವ್ರ ಪಾಪ ಸೀನಿಯರ್, ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಪ್ರಶಸ್ತಿ ತೆಗಿಬೇಕು. ಅದ್ರ ಜೊತೆಗೆ ಭಾಳಷ್ಟು ಯುವಕರಿದ್ದಾರೆ ನಮ್ಮ ಜೊತೆ, ಅವ್ರಿಗೂ ಒಳ್ಳೊಳ್ಳೆ ಪ್ರಶಸ್ತಿ ಸಿಗಲಿ. ಅದ್ರ ಜೊತೆಗೆ ಏನು ನನಗೆ ಪ್ರಶಸ್ತಿ ಸಿಕ್ಕಿದೆ ಅದಕ್ಕೆಲ್ಲ ಕಾರಣೀಭೂತರಂದ್ರೆ ನಮ್ಮ ಹಿರಿಯರು ಗುರುನಾಳ್ ಸರ್ ಇರ್ಬೋದು, ಹರೀಶ್ ಅಂಕಲ್ ಇರ್ಬೋದು, ಸಾದಿಕಲ್ ಇರ್ಬೋದು, ಹನುಮಂತ ಅಳಿಕೆರ್ ಇರ್ಬೋದು, ರುದ್ರಗೌಡ ಸರ್ ಇರ್ಬೋದು, ಭಾಳಷ್ಟು ಎಲ್ಲರೂ ಸಹಕಾರದಿಂದ ಮತ್ತು ಅವ್ರು ಏನು ಸಲಹೆ ಕೊಡ್ತಾರೆ, ಈ ಸುದ್ದಿಗಳು ಈ ರೀತಿ ಮಾಡಿ ಮಾಡಿ ಅಂತ ಸಲಹೆ ಕೊಡ್ತಾರೆ. ಆ ಸುದ್ದಿಯ ಮೇಲೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ. ಇದೇ ಪ್ರಶಸ್ತಿಗಳು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸಂಘದಲ್ಲಿರುವಂಥವ್ರಿಗೆ, ಯುವಕರಿಗಿರ್ಬೋದು, ಹಿರಿಯರಿಗೆ ಬರಲಿ ಅಂತ ಕೂಡ ನಾನು ಆಶ ಆಶಿಸ್ತೀನಿ. ಅದ್ರ ಜೊತೆಗೆ ಏನು ಪ್ರಶಸ್ತಿ ಸಿಕ್ಕಿದೆ ಇದು ನನ್ನ ವೈಯಕ್ತಿಕ ಪ್ರಶಸ್ತಿ ಅಲ್ಲ, ಇದು ನನಗೆ ಸಂಘಕ್ಕೆ ಸಿಕ್ಕಿದ ಪ್ರಶಸ್ತಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊತೀನಿ.
ಯಾಕಂದರೆ ಪ್ರಶಸ್ತಿ ಬಂದಾಗ ನಾವೆಲ್ಲರೂ ಕೆಲವರು ಏನಂತಂದರೆ ಖುಷಿ ಪಡಬೇಕಾಗತ್ತೆ, ನಮ್ಮ ಸಂಘದಲ್ಲಿ ಎಲ್ಲರಿಗೂ ಬಂದೈತೆ ಅಂತೇಳಿ. ಸೊ ಪ್ರಶಸ್ತಿ ಬಂದಾಗ ಕೂಡ ಯಾರು ಪ್ರಶಸ್ತಿ ಸ್ವೀಕಾರ ಮಾಡ್ತಾರೋ ಅವ್ರಿಗೂ ಕೂಡ ಸಂಘದ ಮೇಲೆ ಅಷ್ಟೇ ಗೌರವ ಇರಬೇಕು. ಇದು ಕೂಡ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಅವರು ಐಡೆಂಟಿಫೈ ಆಗಿರೋದು ಎದರಲ್ಲಿಂದ, ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದಿಂದಲೇ ಅವ್ರು ಗುರುತಿಸ್ಕೊಂಡಿರ್ತಾರೆ. ಇಲ್ಲಿ ಬಂದವರು ಯಾರೇ ನಮ್ಮ ಹಿರಿಯರು ಇರ್ಬೋದು, ನಮ್ಮ ಸಂಘದ ಹಿರಿಯರು ಅವರ ಒಂದು ನಡವಳಿಕೆಗಳನ್ನು, ಅವ್ರು ಏನು ಕೆಲಸ ಮಾಡ್ತಿರ್ತಾರಲ್ಲ ಅದನ್ನು ಫೋಕಸ್ ಮಾಡಿ ಪ್ರಶಸ್ತಿಗಳಿಗೆ ಆಯ್ಕೆ ಮಾಡಿರ್ತಾರೆ ಅವ್ರಿಗೆ. ಸೊ ಹಾಗಾಗಿ ಯಾರು ಕೂಡ ಪ್ರಶಸ್ತಿಗಳನ್ನು ಹೋಗಿ ಕೇಳಿರೋರು ಇರಲ್ಲ, ಯಾರು ಕೂಡ. ಯಾರೋ ಒಬ್ರು ಇಬ್ರು ಮೂವರು ಇರ್ತಾರೆ ಅಷ್ಟೇ, ಅಂಥವ್ರು ರೇರ್ ಸಿಗೋದು ಅದು. ಸೊ ಉಳ್ಕಿದವರೆಲ್ಲ ಅವರು ಇದರಿಂದ ಪ್ರತಿಭೆಯಿಂದ ಪ್ರಶಸ್ತಿಗಳನ್ನು ಪಡೆದಿರ್ತಾರೆ. ಹಾಗೆ ಅದೇ ರೀತಿ ನಾಗರಾಜ್ ಅವರು ಪ್ರಶಸ್ತಿ ಪಡೆದಿರುವಂಥದ್ದು ಇಲ್ಲಿ. ಹಾಗಾಗಿ ಅವರಿಗೆ ಒಂದು ಅದು ನಾ ಅಣ್ಣ ಹೇಳ್ದಂಗೆ ಒಂದು ಗಡಿನಾಡು ಭಾಗದಲ್ಲಿ ಪ್ರಶಸ್ತಿ ತೊಗೊಂಬರೋದಂದ್ರೆ ಅಷ್ಟು ಸುಲಭ ಅಲ್ಲ. ಅದು ಅಲ್ಪ ಜನರಲ್ಲಿ ಒಬ್ಬರು ಅವ್ರು ಸೆಲೆಕ್ಟ್ ಆಗಿ ನಮ್ಮ ಕೊಪ್ಪಳದಲ್ಲಿ ಅಂದರೆ ಅವ್ರು ಒಂದು ಪ್ರಶಸ್ತಿ ತಗೊಂಡ್ರಂದ್ರೆ ನಮ್ಮ ಕೊಪ್ಪಳನ ಗುರುತಿಸಿದಂಗೆ ಅವರು. ಅಂದ್ರೆ ಕೊಪ್ಪಳದಲ್ಲಿ ಕೂಡ ಪ್ರತಿಭೆಗಳದಾರ ಅಂತೇಳಿ ಅವರು ಅವ್ರಿಂದ ಕೆಲವರಿಗೆ ಗೊತ್ತಾಗುತ್ತೆ. ಅವಾಗ ಅವರು ನಮ್ಮ ಕೊಪ್ಪಳದ ಮೇಲೆ ಯಾರನ್ನಿದ್ರೆ ನೋಡ್ರಿ ಅಂತ ನಾಳೆ ದಿನ ಅಧ್ಯಕ್ಷರಿಗೆ ಹೇಳ್ಬೋದು, ಯಾರಿಗೇನು ಪರಿಚಯ ಗೋನಾಳ್ ಸಾರಿಗೆ ಹೇಳ್ಬೋದು, ನೋಡ್ರಿ ಯಾರನ್ನಿದ್ರೆ ಇದು ಮಾಡ್ರಿ ಅಂತೇಳಿ. ಅವ್ರು ಏನು ಮಾಡ್ತಾರ, ನೀವು ಒಳ್ಳೆತನಲ್ಲಿದ್ದ ಚೆನ್ನಾಗಿದ್ರೆ ಹೇಳ್ತಾರೆ, ಏ ಯಾಕೆ ಬಿಡಪ್ಪ ಅಂತೇಳಿ ಬಿಟ್ಬಿಡ್ತಾರೆ, ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಅದಕ್ಕೆ ಪ್ರಶಸ್ತಿಗಳನ್ನೋದು ಸುಮ್ಮನೆ ಬರಲ್ಲ ಈಗಿನ ಕಾಲದಲ್ಲಿ. ಪ್ರಶಸ್ತಿಗಳು ಎಲ್ಲದರಿಂದ ಪ್ರತಿಭೆ ನೋಡಿ ಎಲ್ಲ ರೀತಿಯಿಂದ ನೋಡಿ ಪ್ರಶಸ್ತಿ ಕೊಡ್ತಾರೆ. ಅದೇ ರೀತಿ ನಾಗರಾಜ್ ಸರ್ ಅವರು ಗುರುತಿಸಿರುವಂಥದ್ದು. ನಮ್ಮಲ್ಲಿ ಕೂಡ ಮೊನ್ನೆ ಇದು ಪ್ರಶಸ್ತಿ ಸಮಾರಂಭ ನಡೆದಾಗೂ ನಮ್ಮಲ್ಲಿ ಕೂಡ ನಾಲ್ಕು ಜನರಿಗೆ ಪ್ರಶಸ್ತಿ ಕೊಟ್ಟರು. ಅದು ಕೂಡ ಅವ್ರ ಪ್ರತಿಭೆಯನ್ನು ನೋಡಿ ಗುರುತಿಸಿ ಕೊಟ್ಟಿರುವಂಥದ್ದು. ನಾವು ಕೆಲವ್ರನ್ನ ಅಂಥವ್ರನ್ನ ಗುರುತಿಸ್ಬೇಕು, ಅದು ಅಧ್ಯಕ್ಷರ ಅಂಥವ್ರನ್ನ ಗುರುತಿಸಿ ಆಯ್ಕೆ ಮಾಡಿ ಅವರು ಫೈನಲ್ ಮಾಡಿ ಲೀಸ್ಟ್ ಕಳಿಸಿದಾಗ ಅವ್ರು ಸಿಕ್ತು. ಇಲ್ಲಾಂದ್ರೆ ಅವ್ರು ಏಜ್ ಮುಗಿದೋಗ್ಬಿಡ್ತದ, ಅವ್ರ ಪತ್ರಿಕೋದ್ಯಮನೇ ಮುಗಿದೋಗ್ಬಿಡುತ್ತೆ, ಅವ್ರ ಪ್ರಶಸ್ತಿಗಳು ಸಿಗಲ್ಲ ಅಂತ. ಅವ್ರಿಗೆ ಇದ್ದಾಗೆ ಕೊಟ್ಟೋದು ಒಂದು ಒಳ್ಳೇದು. ಈಗ ಹೆಂಗ ನಾಗರಾಜ್ ಸಾರಿಗೆ ಸಿಕ್ತು, ನಮ್ಮ ಶಿವಣ್ಣಗೆ ಸಿಕ್ತು, ಬೇರೆ ಬೇರೆ ಎಲ್ಲರಿಗೂ ಸಿಕ್ಕದ. ಈಗ ನೆಕ್ಸ್ಟ್ ಒಬ್ಬೊವ್ರಿಗೆ ಒಬ್ಬೊವ್ರಿಗೆ ಸಿಗುತ್ತೆ, ಆಯಾ ಒಂದು ಅದನ್ನ ಕಾಯ್ಬೇಕು. ಈಗ ಮಂಜುನಾಥ್ ಸರ್ ನಮ್ಗೆ ಅವಾಗ ಬೇಡ ಅಂದ್ರೂ ಯಾವ ಒಂದು ಪ್ರಶಸ್ತಿ ಕೊಡಿಸಿದ್ರು ಪಾಪ ಅವ್ರಿಗೆ ನಾವು ಅದ್ರ ಆ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕು, ಸಲ್ಲಿಸಿವಿ. ಅವ್ರು ಏನು ಏನು ನೋಡಿ ಕೊಡ್ತೀರಿ ಸರ್ ಅಂತ ನಾನು ಅಂದೆ, ಅವ್ರಿಗೆ ಸುಮ್ಮ ಹೋಲ್ ಬಿಡ್ರಿ ಅಂತಂದೆ. ಇಲ್ಲ ಅಂತ ಅವ್ರು ಅಷ್ಟು ಇದರಿಂದ ಪ್ರೀತಿಲಿಂದ ಗೌರವದಿಂದ ಅವ್ರು ನಮಗೆ ಕೊಡಿಸಿರುವಂಥದ್ದು ಉದಾಹರಣೆಗಳದ. ಸೊ ಹಂಗೆ ಪ್ರಶಸ್ತಿ ನಮ್ಮ ಮಂಜುನಾಥ್ ಬಂಡವಾಳ ಸರ್ ಅವ್ರಿಗೂ ಕೂಡ ಪ್ರಶಸ್ತಿ ಬರ್ಬೇಕಂತ ಹೇಳ್ತೀವಿ ನಾವು. ಯಾಕಂದ್ರೆ ಅವರು ಕೂಡ ಈ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಇದು ಮಾಡ್ಯಾರ. ಹನುಮಂತ ಅಣ್ಣವ್ರಿಗೆ ಬರ್ಬೇಕು, ನಮ್ಮ ಆರ್ಮಿ ಪಾಟೀಲ್ ಸಾರಿಗೆ ಬರ್ಬೇಕು, ನಮ್ಮ ಈರಣ್ಣ ಅವ್ರಿಗೆ ಬರ್ಬೇಕು, ಭಾಳ ಜನ ಅದಾರ, ಅವರೆಲ್ಲ ಹಿರಿಯರಿಗೆಲ್ಲ ಬರ್ಬೇಕಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಅಧ್ಯಕ್ಷರು ಕೂಡ ಅಂಥವ್ರನ್ನ ಹುಡುಕಿ ಪ್ರಶಸ್ತಿ ಕೊಡಿಸ್ಬೇಕು. ಮುಂದಿನ ದಿನಗಳಲ್ಲಿ ಅಂಥವ್ರನ್ನ ಹುಡುಕ್ಬೇಕು, ಪ್ರಧಾನ ಕಾರ್ಯದರ್ಶಿಗಳು ಕೂಡ ಹುಡುಕ್ಬೇಕು. ನಮ್ಮ ರಾಜ್ಯ ಮಟ್ಟದಲ್ಲಿರುವಂತಹ ಗೋನಾಳ್ ಸರ್ನ ಹುಡುಕಿ ಅವರಿಗೆ ಪ್ರಶಸ್ತಿ ಕೊಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ರಿಕ್ವೆಸ್ಟನ್ನು ಮಾಡ್ಕೊತೀನಿ. ಸೊ ಹಾಗಾಗಿ ನಮ್ಗೆಲ್ಲರಿಗೂ ಖುಷಿ, ಸನ್ಮಾನ ಭಾಳ ಲೇಟ್ ಆಯ್ತು ಅಂತ ಅನ್ಸುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ನಾಗರಾಜ್ ಸರ್ ಅವ್ರಿಗೂ ಕೂಡ ಕ್ಷಮೆ ಕೇಳ್ತೀವಿ. ಯಾಕಂದ್ರೆ ಮಾಡಬೇಕಿತ್ತು, ಸ್ವಲ್ಪ ಜಾತ್ರೆ ಒಂದಿತ್ತು ಅಣ್ಣವ್ರದ್ದು, ಮತ್ತು ಹರೀಶ್ ಸರ್ ಅವ್ರ ಮ ಮಗಳದೊಂದು ಮದುವೆ ಇತ್ತು.
ನಮ್ಮ ಜಾತ್ರೆ ಮಗಳು
ಇದೆಲ್ಲ ಕಾರಣದಿಂದ ಸ್ವಲ್ಪ ಇದಾಯ್ತು ಸರ್, ಲೇಟ್ ಆಯಿತು. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರು ಲೇಟ್ ಆಗಿರೋದಕ್ಕೆ ನಾವು ಕ್ಷಮೆ ಕೇಳಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಿ ಈ ಕಾರ್ಯಕ್ರಮಕ್ಕೆ ಏನೋ ಅಷ್ಟೇ ಪ್ರೀತಿಯಿಂದ ನಮ್ಮ ಕಾರ್ಮಿಕ ಪತ್ರಕರ್ತರ ಸಂಘದ ಸದಸ್ಯರು ಮತ್ತು ಹಿರಿಯರೆಲ್ಲ ಬಂದು ಅವರಿಗೆ ಸನ್ಮಾನ ಮಾಡಿದ್ದಕ್ಕೆ ಈ ಸಂದರ್ಭದಲ್ಲಿ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ.
ವಂದನಾರ್ಪಣೆ ಅವ್ರದ್ದು ಕಡೆ ಭಾಷಣ
ಅಲ್ಲ ಅದ್ನ ಸರ್, ಎಲ್ಲರಿಗೆ ವಂದನ ಅಂತ ಹೇಳಿ
ಬೇರೆ
ಮುಂದೆ.
ಮಂಜಣ್ಣ.
ಸೊ ಎಲ್ಲರೂ ಹಿರಿಯರು ಮಾತಾಡ್ದಂಗೆ ನಾಗರಾಜ್ ಅವರು ಭಾಳ ಶ್ರಮದಿಂದ ತಮ್ಮ ವೃತ್ತಿಯನ್ನು ಕೆಲಸ ಮಾಡ್ತಾ ಇದ್ದಾರೆ. ಪತ್ರಿಕೆ, ಟಿ ವಿ ಎರಡನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಮಾಜದಲ್ಲೂ ಕೂಡ ಒಳ್ಳೆಯ ಹೆಸರಿದೆ, ಸಂಘಟನೆ ಕೂಡ ತುಂಬ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲವನ್ನೂ ಒಟ್ಟುಗೂಡಿಯೇ ಇವತ್ತು ಹೊರ ರಾಜ್ಯದಲ್ಲಿ ಒಂದು ಪ್ರಶಸ್ತಿ ಬಂದಿರೋದು ಒಂದು ನಮ್ಮನೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಅಂತ ಒಂದು ಪ್ರಶಸ್ತಿಯನ್ನು ಅವ್ರು ಸ್ವೀಕರಿಸಿದ್ದಾರೆ. ಸಂಘದ ಪರವಾಗಿ ನಾವೆಲ್ಲರೂ ಪ್ರೀತಿಯಿಂದ ಸನ್ಮಾನವನ್ನು ಮಾಡಿದ್ವಿ. ಪ್ರಶಸ್ತಿ ಸನ್ಮಾನ ಯಾವುದೂ ಇರಲ್ಲ, ಅದು ಅವ್ರು ಕೊಟ್ಟಂತ ನಾವು ಫಲಕ ಆಗಿರ್ಬೋದು, ಹಣ ಆಗಿರ್ಬೋದು, ಶಾಲು ಹಾರ ಆಗಿರ್ಬೋದು, ಯಾವುದೂ ಇರೋದಿಲ್ಲ. ಆದರೆ ನಾವು ಮಾಡಿದ ಕೆಲಸವನ್ನ ಗುರುತಿಸುವಂತ ನಾಲ್ಕು ಜನ ಇದ್ದಾರೆ ಅನ್ನುವಂಥ ಸಂತೃಪ್ತಿ ಮತ್ತು ಆ ಕಾರಣಕ್ಕಾಗಿ ಮುಂದೆ ನಾವು ಇನ್ನಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ, ಇವೆರಡು ಕಾರಣಕ್ಕಾಗಿ ಇವತ್ತು ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ, ಗೌರವಗಳನ್ನ ಕೊಡುವಂಥದ್ದು. ಮನುಷ್ಯ ಅಪೇಕ್ಷೆ ಪಡುವಂಥದ್ದದೇ ನನ್ನನ್ನು ಗುರುತಿಸ್ಬೇಕು ಅನ್ನುವಂಥದ್ದು. ಆ ಕೆಲಸ ಆಗಿದೆ. ಎಲ್ಲರ ಆಶಯದಂತೆ ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮತ್ತು ಪತ್ರಿಕೋದ್ಯಮದಲ್ಲಿ ಒಳ್ಳೆ ಕೆಲಸ ಮಾಡ್ತಂತ ಎಲ್ಲರಿಗೂ ಅಂತಹ ಗೌರವ ಸಿಗುವಂತ ಆಗಲಿ. ನಾವೆಲ್ಲರೂ ಅದಕ್ಕಾಗಿ ಶ್ರಮ ಶ್ರಮಿಸೋಣ. ಇಲ್ಲಿ ಬಂದು ಕಾರ್ಯಕ್ರಮ ನಡೆಸಿಕೊಟ್ಟಂತ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಗೌರವದ ಸದಸ್ಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ. ನಮಸ್ಕಾರ.
ಚಾ.